ಗೊಬ್ಬರ ಗ್ಯಾಸ್ ರೀ.
ಹ್ಞೂ ರೀ. ಈಗ ಪೈಪ್ ಕಟ್ಟಾಗೈತೆ ರೀ, ಅದು ರಿಪೇರಿ ಬಂದೈತಿ, ಬಂದಿಟ್ಟದ.
ಹಾಂ ಹಾಂ ರೀ.
20 ವರ್ಷ ಆತು ಮಾಡಿಸಿ, ಈ ಒಂದು ವರ್ಷ ಆತು ಬಂದಿಟ್ಟದ ರೀ.
ಬಂದಾಗೈತೆ ರೀ. ಹ್ಞೂ ಹ್ಞೂ.
ಹಾಂ, ಅಲ್ಲಿ ಇದೈತೆ ಸೋಲಾರ್.
ಸೋಲಾರ್ ಮಾಡ್ಯಾರಿ.
ಸೋಲಾರ್.
ಹಾಂ ಹಾಂ ರೀ.
ಬಟ್ ನೀರು ಕುಡ್ ಚಾ ಕುಡಿದು
ಹಾಂ ರೀ.
ನೀರು ಹಸ್ಕೊಂಡು ಒಂದು ಎರಡು ಸಿಂಗಲ್ ಕಸಾಯ ಮಾಡಿ.
ಇದು ನಿಮ್ಮ ಮನೆಯವ್ರು 2 ದಿವಸ ಹತ್ರ ಕಟ್ಸಿದ್ನ ರೀ?
ಇದು ಯಾರು 1993 ಕಟ್ಸಿದ್ವಿ ರೀ.
93 ಕಟ್ಸಿರಿ.
ಕೂಡ್ಸಿ.
ಹ್ಞೂ. ನೀರು ಯಾವ್ದು ಯೂಸ್ ಮಾಡ್ತೀರಿ?
ಬಾವಿ ನೀರು.
ಹಾಂ ರೀ.
ಬಾವಿ ನೀರು ಯೂಸ್ ಮಾಡ್ತಾರೆ.
ಫಿಲ್ಟ್ರ್ ನೀರು ಕುಡಿಯಲ್ಲ ರೀ?
ಕುಡಿಯಂಗಿಲ್ಲ. ಮೊದಲು ಕುಡಿತಿದ್ವು, ಅವಾಗ ಮೈ ಕೈ ಕಾಲು ಹಿಡಿಯಾಕತ್ತ ಬಿಟ್ಟಿವ್ರಿ.
ಹ್ಞೂ ಹ್ಞೂ. ಹಾಂ ರೀ.
ಈಗ ಆರಾಮ ಅನ್ಸೈತೆ ರೀ.
ಹೌದು ರೀ. ಹ್ಞೂ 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 ಹ್ಞೂ. ಚಾ ಅದು ಏನು ಕುಡಿಯಲ್ಲ ರೀ ನೀವು?
ಚಹಾ ಕುಡಿಯಂಗಿಲ್ಲ, ಬೆಲ್ಲ ಕಷಾಯ ಮಾಡ್ತೀವಿ, ಬೆಲ್ಲ ಹಾಕ್ತೀವಿ, ಶುಂಠಿ ಏಲಕ್ಕಿ ಹಾಕಿದ್ದು ಪೌಡ್ರ್ ಅದನ್ನ ಹಾಕಿ ಕುಡಿತೀವಿ.
ಹಾಂ ರೀ. ಹಾಂ ಹಾಂ ರೀ.
ಅದು ನೆಗಡಿ ಕೆಮ್ಮು ಹೋಗುತ್ತೆ.
ಓಕೆ ರೀ.
ಯಾರ ಮನೆಗೆ ಹೋದಾಗ ಅನಿವಾರ್ಯ ಶರ್ಬತ್ತು ಕುಡ್ತೀವಿ ಒಟ್ಟು.
ಹಾಂ ರೀ. ಹೌದು ರೀ.
ಸಕ್ಕರೆ ಚಹಾ ಅಂತೂ 20 ವರ್ಷ ಆತು ಬಂದ್ ಮಾಡಿ.
ಬಿಟ್ಟ ಬಿಟ್ರಿ. ಹ್ಞೂ ಹ್ಞೂ.
ಸಕ್ಕರೆ ಚಹಾ 20 ವರ್ಷ ಆತು ಬಿಟ್ಟು.
ಎಷ್ಟು ವರ್ಷ ರೀ ನಿಮಗೀಗ?
ನಮ್ಗೆ 72 ಮುಗ್ಯಾಕೆ ಬಂದವ್ರು.
ಹೌದು ರೀ. ಹ್ಞೂ ಹ್ಞೂ.
72.
ಓಕೆ ರೀ, ಓಕೆ ರೀ. ಇನ್ನೂ ಆರಾಮ್ ತಿರುಗಾಡ್ತೀರಿ?
ತಿರ್ಗಾಡ್ತೀವಿ ಸರ್.
ಹಾಂ ರೀ. ಮಕ್ಕಳಿಗೆ ಎಲ್ಲ ಜವಾಬ್ದಾರಿ ಒಪ್ಸಿರಿ?
ಎಲ್ಲ ಅವ್ರಿಗೂ ಒಪ್ಸಿದ್ರು, ಸುಮ್ಮನೆ ನೀವು ಬರ್ತವೆ ನಾನು ಬಂದದ್ರಿಂದ ಆ ಕಡೆ ಈ ಕಡೆ ಎಲ್ಲ ಅವರ ಮಾಡ್ತಾರೆ.
ಹಾಂ ಹಾಂ ರೀ. ಮುಧೋಳದಾಗ ಇರ್ತೀರಿ ನೀವು?
ಅಲ್ಲಿ ಇರ್ತು ಇಲ್ಲಿ ಬರ್ತದೆ. ಅಲ್ಲಿ ಇನ್ಕ ತನಕ ಕೆಲಸ ಬಾಯ್ತಿದ್ದು ರೀ, ಈ ನಿತ್ಯ ಬರ್ತದೆ.
ಹಾಂ ರೀ.
ಅಲ್ಲಿ ಒಂದು ಆಳು ಇಟ್ಟು ಬಿಡ್ತೀವಿ, ಅವ್ರು ಮಾಡ್ತಾರೆ, ಇಲ್ಲೇ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ ರೀ. ಹ್ಞೂ ಹ್ಞೂ.
ಗೊಂಜಾಳ ರಾಶಿ ಅದೊಂದು ಕಾರ್ಯಕ್ರಮ ಮಾಡೋ ಸಂಬಂಧ ಅಲ್ಲಿ ಇದ್ದೀವಿ ರೀ.
ಹೌದು ರೀ. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಗೊಂಜಾಳ ಎಷ್ಟು ತೆಗ್ದ ರೀ?
ಆ ಒಂದು ಎಕರೆಗೆ 25 4.5 ಕ್ವಿಂಟಲ್ ಆತದ.
ಹಾಂ ರೀ.
ಏನು ಗೊಬ್ಬರ ಇಲ್ಲ, ಔಷಧ ಇಲ್ಲ.
ಏನೂ ಇಲ್ಲ.
ಕೆಲವು ಮಂದಿ ಎಲ್ಲ ಏನಂತಿ ಸುಳ್ಯಾಗ ಔಷಧ ಹಾಕ್ತಾರೆ, ಕೆಮಿಕಲ್.
ಹೌದು ರೀ.
ನಾವು ಏನೂ ಹಾಕಿಲ್ಲ, ನಾವು ತಯಾರು ಮಾಡಿದ್ದ ಔಷಧ ಹಾಕಿದೆವು.
ನಿಮ್ಮ
ಬೇವಿನ ತಪ್ಪಲ, ಸೀತಾಫಲ ತಪ್ಪಲ, ಚದುರಂಗ ತಪ್ಪಲ, ಮತ್ತು ಸೂಬಬಲ, ಇಂಥವು ತಪ್ಪಲ ಜಜ್ಜಿ ಕುದಿಸಿ ಅದನ್ನೇ ಸುಳಿ ಹಾಕಿದ್ವು.
ಹಾಂ ರೀ. ಓಕೆ ರೀ. ಹಾಂ ಹಾಂ ಹಾಂ. ಓಕೆ ರೀ. ಹಾಂ ಹಾಂ ಹಾಂ.
ಮತ್ತು ಸುಳಿ ಎದ್ದ ತಿನಿ ಆತದ.
ಹ್ಞೂ ಹ್ಞೂ. ಈಗ ನಿಮ್ಮ ಆ ಗೊಂಜಾಳಕ್ಕೆ ಇದು ಕಿಡಿ ಇದ್ದದ್ದು ಬಂತನ್ರಿ?
ಬಂದಿತ್ತಲ್ಲ, ಬಂದಿತ್ತು, ಅದಕ್ಕೆ ಕೆಮಿಕಲ್ ಕುದಿಸಿ ಹಾಕೊಂಡು ಹೋಗ್ತದೆ.
ಬಂದಿತ್ತು ರೀ. ಅದನ್ನ ಹಾಕಿರಿ.
ಅದನ್ನ
ಹಾಂ ಹಾಂ ಹಾಂ. ಅದಕ್ಕೆ DAP GAP ಏನೋ ಹಾಕಲ್ದ?
ಏನೂ ಇಲ್ಲ. ಅವ್ರು 40 ವರ್ಷ ಆತ ಹೊಲಕ್ಕೆ ಗೊಬ್ಬರ ಇಲ್ಲ, ಅದೇನು ಹಾಕಂಗಿಲ್ಲ.
ಹಾಂ ರೀ. ಹ್ಞೂ ಹ್ಞೂ. ತಿಪ್ಪಿ ಗೊಬ್ಬರ, ಜೀವಾಮೃತ ಇವನ್ನ ಹಾಕ್ತೀರಿ?
ಗೊಬ್ಬರ ಗ್ರೀಸಿದ ಗಿಡ ಇರ್ತಾರಲ್ಲ, ಆತ ತಪ್ಪಲ ಆತ ನಮ್ಗೆ ತಾಲೂಕದ ಪ್ರಶಸ್ತಿ ಬಂದತ್ರಿ, ಜಿಲ್ಲಾದ 2-3 ಸಲ ಬಂದವು.
ಹಾಂ ಹಾಂ ರೀ. ಓಕೆ ರೀ, ಓಕೆ ರೀ. ಹಾಂ ರೀ. ಓಕೆ ರೀ.
ವಾರ 2023 ಇಸ್ವಿಯಾಗ ರಾಜ್ಯ ಪ್ರಶಸ್ತಿ ಆಗೈತೆ ರೀ.
ಓಕೆ ರೀ. ರಾಜ್ಯ ಪ್ರಶಸ್ತಿ ಕೊಟ್ಟಾರೆ.
ಅತ್ಯುತ್ತಮ ಸಾವಯವ ಕೃಷಿಕ ಅಂತೇಳಿ ರಾಜ್ಯ ಪ್ರಶಸ್ತಿನೂ ಆಗೈತೆ ರೀ.
ಹಾಂ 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 ಹಾಂ. ಓಕೆ ರೀ.
ನಮಗೆ ಈ ಕೈಪಿಡಿ ಬುಕ್ಕಿಂದ ಏನು ಹತ್ತಿರಲ್ಲ,
ಹಾಂ ರೀ.
2018ರಾಗ ಬಾಗಲಕೋಟೆ ಕೃಷಿ ಮೇಳ ಇತ್ತು ರೀ.
ಹಾಂ ರೀ. ಹಾಂ ರೀ.
ಅಲ್ಲಿ ಒಬ್ಬ ಪತ್ರಕರ್ತ ಬಂದ ನಮ್ಮದೆಲ್ಲ ನೋಡ್ಕೊಂಡು ಅವ್ನ ಮನೆಗೆ ಬಂದೆಲ್ಲ ನಮ್ಮ ಫೋಟೋ ತೊಗೊಂಡು ಹೋಗಿ ಸ್ವಂತ ಖರ್ಚಿನಿಂದ ಕೈಪಿಡಿ ಮಾಡಿ ಕೊಟ್ಟನ್ರಿ.
ಓಕೆ ರೀ. ಹಾಂ ರೀ. ಹ್ಞೂ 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 ಹ್ಞೂ.
2017-18ರಾಗ
ಇದು ಅವ್ರು ಮಾಡಿ ಕೊಟ್ಟಿದ್ದಾರೆ.
ಅವ್ರು ಮಾಡಿ ಕೊಟ್ಟು ಬೆಂಗಳೂರು ಪ್ರಿಂಟ್ ಮಾಡಿಸ್ಕೊಂಬಂದ ಬ್ಯಾರೆ ನಮ್ಗೆ ಅದೆಲ್ಲ ಫೋಟೋ ಬಂದು ಕಲೆಕ್ಟ್ ಮಾಡಿ ಇಂಥವ್ರು ಮಾಡೋರು ಯಾರು ಇಲ್ಲ ರೀ ಹೇಳಿ ಒಂದು 100 ಬುಕ್ ಮಾಡಿ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓಕೆ ರೀ.
ಒಂದು ಎರಡು ಹೋದವ್ರು ಎಲ್ಲ ಕಡೆ ಕೊಟ್ಟು.
ಹ್ಞೂ ಹ್ಞೂ ಹ್ಞೂ.
ರಾಜ್ಯ ಪ್ರಶಸ್ತಿದ್ದು ಈಗ ಥರ ಬಂದಿಲ್ಲ ರೀ.
ಓಕೆ ರೀ.
ಅದಕ್ಕಿಂತ ಮೊದಲೇ ಮಾಡಿದ್ದೈತಿ.
ಹ್ಞೂ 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 ಹ್ಞೂ
ರಾಮದೇವ್ ಬಾಬಾ ಬಂದದೈತಿ.
ಹ್ಞೂ ಹ್ಞೂ ಹ್ಞೂ.
ನಾವು ಅರಿಶಿನ ಪರ್ಶಿನ ಕುದಿಸಂಗಿಲ್ಲ ರೀ.
ಹಾಂ ರೀ.
ಅರಿಶಿನ ತೊಳಿತು ಬಡಿದು ಗಾಡಕ್ಕೆ ಹಾಕಿ ಗಾಡಕ್ಕೆ ಹಾಕಂಗಿಲ್ಲ, ಕುದಿಸಂಗಿಲ್ಲ.
ಹಾಂ ಹಾಂ. ಓಕೆ ರೀ.
ಹಸಿ ಅರಿಶಿನ ಇದು ಮಾಡ್ತೀವಿ.
ನೀವು ಪೌಡರ್ ಡೈರೆಕ್ಟ್ ಮಾಡಿದ್ರಿ ಹಂಗೆ?
ಹ್ಞೂ ರೀ.
ಹಾಂ ಹಾಂ ರೀ.
ಕುದಿಸಂಗಿಲ್ಲ, ಗಾಡಕ್ಕೆ ಹಾಕಂಗಿಲ್ಲ. ಹಸಿ ಅರಿಶಿನ ತೊಳೆದು ಬಡಿದು ಬಡಿದು ಬಡಿತೈತಿ.
ಹಾಂ ರೀ. ಓಕೆ ರೀ.
ಒಡೆನ ಅದನ್ನ ಒಣಗಿಸಿ ಡೈರೆಕ್ಟ್ ಪೌಡ್ರ್ ಅದು ತಾಕತ್ತು ಭಾಳ ಅದ.
ಹಾಂ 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 ಹಾಂ.
ಬಾಳೆಕಾಯಿಗಿಂತ ಬಾಳೆಕಾಯಿ ಸೊಟ್ಟ್ಯಾಗ ತಾಕತ್ತು ಹೆಚ್ಚು. ಹಂಗೆ ಅರಿಶಿನದಾಗ ಒಳಗಿನ ಪೌಡ್ರ್ಗಿಂತ ಮೇಲಿನ ಸೊಟ್ಟೊಳಗೆ ನಮ್ಮ ದೇಹಕ್ಕೆ ಬೇಕಾದ ಪದಾರ್ಥ ಭಾಳ ಇರ್ತಾವೆ.
ಓಕೆ ರೀ. ಹಾಂ ಹಾಂ ಹಾಂ. Okay okay. So ಈಗ ಸದ್ಯಕ್ಕೆ ನಡೆದಿದ್ದು ಕುದಿಸಿ ಪೌಡರ್ ಪಾಲಿಷ್ ಮಾಡಿ.
ಹಾಕಿ ಪಾಲಿಶ್ ಮಾಡಿ 25% ಅಲ್ಲೇ ಹೋಗತ್ತೆ.
ಹಾಂ ಹಾಂ ರೀ.
ಕುಲ್ಸನ ಆತದ ಏನು ನನ್ನ ದೇಹಕ್ಕೆ ಬೇಕಾದೆಲ್ಲ ಸುಟ್ಟು ಸುಟ್ಟು ಹೋಗಿರ್ತೈತೆ.
ಹೌದು ರೀ. ಹಾಂ ರೀ.
ಪಾಲಿಶ್ ಮಾಡಿದ ಮೇಲಿಂದೆಲ್ಲ ಚಾರಂಬ ಕೆತ್ತಿ ಹೋಗತ್ತೆ, ಏನು ಉಳಿದಿಲ್ಲ ಲಾಸ್ಟ್.
ಹೌದು ರೀ. ಈಗ ಅಕ್ಕಿ ಸೇಮ ಆತ್ರಿ ಇದು.
ಅಕ್ಕಿ ಸೇಮ್ ಅದು ಪಾಲಿಶ್ ಮಾಡ್ತಾರಲ್ಲ ಹೋಗತ್ತಲ್ಲ.
ಅಕ್ಕಿನೂ ಅಕ್ಕಿ ಪಾಲಿಷ್ ಮಾಡ್ರೆ ಮ್ಯಾಗಿಂದೆಲ್ಲ ಚಲೋ ಅಂಶ ಎಲ್ಲ ಹೋಗಿಬಿಡ್ತೈತೆ ರೀ.
ಹ್ಞೂ ರೀ.
ಹ್ಞೂ ಹ್ಞೂ. ಅದ ಸೇಮ್ ಆದ್ರೆ ಅನ್ನ.
ಅದ ಸೇಮ್ ಅದು. ಮಂದಿಗೆ ಮ್ಯಾಚಿಂಗ್ ಬೇಕಾದ್ರೆ ಚಲೋ ಆಹಾರ ಬೇಕಾಗಿಲ್ಲ, ಚಂದ ಬೇಕಾದ್ರೆ ಪಾಲಿಶ್ ಮಾಡ್ತಾರೆ ಅವ್ರು.
ಹಾಂ ಹಾಂ. ಹೌದು ರೀ, ಹೌದು ರೀ, ಹೌದು ರೀ. Correct correct.
ಹ್ಞೂ
So ಅರಿಶಿಣನೂ ಪಾಲಿಷ್ ಮಾಡಲ್ಲ ತಿಂದರೆ ಚಲೋ ರೀ.
ಭಾಳ ಚಲೋ. ನಮಗೆ ಈಗ 15 ವರ್ಷದಿಂದ ಮೈಸೂರಾಗ ಒಂದು ಕೃಷಿ ಮೇಳ ಹೋದಾಗ ಒಬ್ಬರು ಹೇಳಿದ್ರು, ಹಿರಿಯ ಒಂದು ಅವಾಗಿಂದ 60-70 ವರ್ಷ ಆಯ್ತು, ಹಿಂಗೆ ಮಾಡ್ಬೇಕಾದ್ರೆ ಹಂಗೆ ಅವಾಗಿಂದ ನಾವು ಹಂಗೆ ಮಾಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ ರೀ. ಹ್ಞೂ ಹ್ಞೂ. ಓಕೆ ರೀ. ಓಕೆ.
ಅದ್ರಾಗ ಆಯ್ತು ಬುಕ್ಕಿನಾಗ ಅರಿಶಿನ ತೊಳೆದು ಜಜ್ಜಿದ್ದು ಐತಿ.
ಹಾಂ ಹಾಂ ರೀ. ಹೌದು ರೀ. ಹ್ಞೂ ಹ್ಞೂ ಹ್ಞೂ. Correct correct correct. ಇದು ತೊಳೆದ ಒಣಾಕ್ತೀರೇನು ರೀ?
ತೊಳಿತೀವಿ ಮೊದಲು.
ಹಾಂ ರೀ.
ತೊಳೆದ ದೊಡ್ಡ ಒಂದು ಪಲ್ಸಿ ಮೇಲೆ ಅರ್ಬಿ ಹಾಸ್ತೀವಿ ದಿಪ್ಪನ್ ದೋತ್ರಗಳು ಹಾಸಿ ಬಡಿಯಾಕ ಕೋಲು ಇರ್ತೈತಂತ ಕೋಲಿ ಬಡಿತೀವಿ, ಹೊಡಿತೈತಿ.
ಹಾಂ ಹಾಂ. ಓಕೆ ರೀ. ಹ್ಞೂ ಹ್ಞೂ ಹ್ಞೂ
ಒಡೆಯನ ಒಣಸ್ತೀವಿ, ಒಣಸಿ ಚೀಲ ತುಂಬಿರ್ತೀವಿ ರೀ. ಬೇಕಾದಂಗೆ ಬೇಕಾದಂಗೆ ಪೌಡ್ರ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಅರಿಶಿನ ಒಣ್ಸೋಕೆ ಒಣ್ಸಕ್ಕೆ ಬೇಕಾರೆ.
ಹಾಂ ರೀ.
ಈಗ ಅದನ್ನ ಚೀಪ್ ಮಾಡೋ ಮಿಷನು ಬಂದಾವೆ ರೀ.
ಹಾಂ ಹಾಂ ಹಾಂ.
ಈಚೀಚೆ ಪೀಸ್ ಮಾಡಿರ್ತಾವೆ, ಅದನ್ನು ಅದು ಬಂದಾವೆ ಈಗ.
ಓಕೆ ರೀ.
ಅದನ್ನ ಮಾಡಿಲ್ಲ ನಾವು.
ಹಾಂ ಹಾಂ ಹಾಂ. ಈಗ ಮ್ಯಾನ್ಯುವಲ್ ಆಗೇ ಪುಡಿ ಮಾಡಿ ಕೊಡ್ತೀರಿ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಅರಿಶಿನ ನೀವೇ ಬೆಳಿತೀರಾ ಬೇರೆ?
ನಾವು ಬೆಳ್ತಿದ್ದೀವಿ, ಶ್ವಾಸ ಎಲ್ಲ ಬೀಜ ಬದಲು ಮಾಡ್ಬೇಕಂದು ಮಳೆ ಆಗಲಿಲ್ಲ, ಹಚ್ಚಲಿಲ್ಲ.
ಹಾಂ ರೀ.
ಈಗ ಆರ್ಗ್ಯಾನಿಕ್ ಬೆಳೆದು ಭಾಳ ಮಂದಿ ಐತೆ, ಅವ್ರ ಕಡೆ ತೊಗೋತೀವಿ.
ಹಾಂ ಹಾಂ. ಹೌದು ರೀ, ಹೌದು.
ಅವರು ನಮ್ಗತ್ಲೇನು ಮಾಡ್ತಾರೆ, ಇಬ್ಬರು ಮೂರು ಮಂದಿ ಅರಿಶಿನ ತೊಳೆದು ಪೀಸ್ ಮಾಡಿ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಅರ್ಧ ತೊಗೊಂಡು ಪೌಡ್ರ್ ಮಾಡಿ ಕಳಿಸ್ತೀವಿ. ಇದೇ ಸಲ ಅರಿಶಿನ ಇಲ್ಲ.
ತುಣುಕ್ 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 ಮಾಡಿ ಕೊಡ್ತಾರೆ.
ಹ್ಞೂ, ಅಗದಿ ಪೀಸ್ ಈಗ ಚಿಪ್ಸ್ ಇರ್ತಾವೆ, ಬಟರ್ ಚಿಪ್ಸ್ ಅದು ಹಂಗೆ ಪೀಸ್ ಮಾಡಿ ಒಣಗಿಸಿ ಕೊಡ್ತಾರೆ ಪೌಡರ್ ಮಾಡಿ.
ಚೂರು. ಹಾಂ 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 ಹಾಂ. ಓಕೆ ರೀ, ಓಕೆ ರೀ, ಓಕೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಅದನ್ನು ಪೌಡ್ರ್ ಮಾಡಿ ನೀವು ಮಾರ್ತೀರಿ?
ಮತ್ತು
ಹ್ಞೂ ಹ್ಞೂ ಹ್ಞೂ.
ಇವರು ನಮ್ಮ ಮಗ ರೀ, ಶಾಯಿಕುಮಾರ್ ಲಕ್ಷ್ಮಣ್ ಬೀಳೂರು ಅಂತೇಳಿ ಗಾಣದೆಲ್ಲ ಅಂಗೋಪ್ಸಿದ್ವಿ ರೀ.
ಹೌದು ರೀ. ಹ್ಞೂ ಹ್ಞೂ. ನಮಸ್ಕಾರ ಸರ್.
ಅವ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾನೆ ರೀ, ಹೆಂಗೆ ಹೆಂಗೆ ಮಾಡ್ತೀವಿ ರೇಟ.
ಹಾಂ ರೀ. ಹಾಂ ಹಾಂ ರೀ, ಓಕೆ ರೀ. ಹ್ಞೂ ಹ್ಞೂ. ಬರ್ರಿ ಸರ್, ಗಾನ ಮಣ್ಣು ತೋರ್ಸಾಕೈತ್ರಿ. ಬರ್ರಿ. ಹಾಂ. ಇದೇನು ಕೃಷಿ ಹೊಂಡ ಮಾಡ್ಯಾರೇನು ರೀ?
ಇಲ್ಲಿ ಗಸ್ ತುಂಬಿ ಗಾಣ ಮನೆಗೆ ಹಾಕಿದ್ವು ರೀ.
ಹಾಂ ಹಾಂ ರೀ.
ಗಸ್ ಸಿಗಲಿಲ್ಲ ಅವಾಗ ಹಾಕಿದ್ದೆ.
ಹೌದು ರೀ. ಹ್ಞೂ.
ಇನ್ನು ಮುಂದೆ ಇದನ್ನು ಇದು ಮಾಡ್ಬೇಕದು, ನೀರು ಕೊಯ್ಲು ಒಂದು ಅರ್ಧ ಖರ್ಚು ಅರ್ಧ ಮತ್ತೇನ್ರಿ ಏನ್ರಿ ನೀರು ಕೊಯ್ಲು ಮಾಡೋ ವಿಚಾರ ಐತ್ರಿ.
ಹಾಂ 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 ಹಾಂ. ಮಳ್ನೀರು ಕೊಯ್ಲು ರೀ.
ಅವ್ರು ಏನು ಮಾಡ್ತಾರೆ ನೋಡಿ.
ಹಾಂ ಹಾಂ. ಓಕೆ ರೀ, ಓಕೆ ರೀ.
ಅಂದ್ರೆ ಮಳೆ ನೀರ ಕುಡಿದ್ರೆ ಮನುಷ್ಯಗೆ ಯಾವ ರೋಗ ಬರಂಗಿಲ್ಲ ರೀ.
ಹೌದು ರೀ, ಹೌದು ರೀ. ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಅದನ್ನು ಕಾದದೆವು.
ಇವು ಬಾಳೆಹಣ್ಣು ನಿಮ್ಮ ಮನೆ ಪುರಿತಕ್ಕೆ ಹಚ್ಚಾರ?
ನಮ್ಮ ಮನೆ ಪುತ್ತ ಅಲ್ಲಿ ಭಾಳ ಐತೆ, ಅಲ್ಲಿ ತೆಗೆದು ಈಗ ರೋಗ ಭಾಳ ಆಗ್ಯಾನ.
ಹಾಂ ಹಾಂ ರೀ.
ಈ ಗಾಣ ಗದ್ದಲದಾಗ ಆಗೋಲ್ಲ ತಡಿ.
ಓಕೆ ರೀ.
ಕಬ್ಬು ನುರಿಸ್ತೀರಿ ಇಲ್ಲಿ.
ಹಾಂ ರೀ.
ಕಬ್ಬು ನುರಿಸ್ತೀರಿ. ಹಾಲು ಏನೈತ್ರಿ ಇಲ್ಲಿ ಒಂದ್ ಬೂತಾವ್ರಿ ಇಲ್ಲಿ ಬ್ಯಾರಲ್.
ಓಕೆ ರೀ. ಇಲ್ಲಿ ಬಂದು ಬೀಳ್ತಾವ್ರಿ?
ಹಾ, ಇಲ್ಲಿ ಬಂದ್ ಬೂತಾವ್ರಿ.
ಹಾಂ ಹಾಂ ರೀ.
ಇಲ್ಲಿಂದ ಏನೈತ್ರಿ 3 ಬ್ಯಾರಲ್ ಜಗಸ್ತೀರಿ ನಾವ್ ಒಂದ್ ಗಂಗಾಳಕ್.
ಹಾಂ ಹಾಂ ಹಾಂ.
600 ಲೀಟರ್.
600 ಲೀಟ್ರ್.
ಹಾ, ಮ್ಯಾಗ ಐತ್ರಿ ದೊಡ್ಡದು.
ಅಲ್ಲಿ ಮ್ಯಾಲ ಐತೇನು ಬ್ಯಾರಲ್ ರೀ? ಓಕೆ ರೀ. ಹಾಂ ಹಾಂ ಹಾಂ.
ಈ 200 ಲೀಟರ್ದು ಏನೈತ್ರಿ 3 ಬ್ಯಾರಲ್ ಅಲ್ಲಿ ಬಿಡ್ತೀವಿ.
ಒಂದು ಗಂಗಾಳಕ್ಕೆ 3 ಬ್ಯಾರಲ್ ರೀ.
ಹಾ, 600 ಲೀಟರ್.
ಹಾಂ ರೀ. ಓಕೆ ರೀ, ಓಕೆ.
ಮತ್ತ ಇದು ಹಸಿ ಶಿಪ್ಪಿ ಏನೈತ್ರಿ ಡ್ರೈಯರ್ ಕುಣಿಸೈತ್ರಿ ಈಗ ರೀ.
ಹಾಂ ರೀ.
ಹಸಿ ಶಿಪ್ಪಿ ಒಲಿದೇನ ಜಳ ಬರ್ತೈತ್ರಲ್ಲ ಹೊಗಿ, ಅದ್ರಾಗ ಡ್ರೈ ಆಗಿ ಮಾತು ಒಲಿಗೆ ಹೊಕ್ಕತ್ರಿ ಅದು.
ಓಕೆ ಓಕೆ ರೀ. ಹಾಂ ಹಾಂ ಹಾಂ. ಹಸಿ ಹಸಿ ಸಿಪ್ಪಿನ ಡೈರೆಕ್ಟಾಗಿ ಡ್ರೈ ಮಾಡಿಸಿ ಅದನ್ನ ಇಂಧನ ಯೂಸ್ ಮಾಡ್ತೀರಿ?
ಇಂಧನ ಯೂಸ್ ಮಾಡ್ತಾರ.
ಹಾಂ ಹಾಂ ಹಾಂ.
ಮೊದಲ ಕಡ್ಯಾಕ ಒಣ ಹಾಕ್ತಿದ್ವಿ ಬೇರೆ ಕಡೆ.
ಹಾಂ ಹಾಂ ರೀ.
ಏನೈತಿ ಡ್ರೈಯರ್ ಕುಣಿಸಿದ್ರಲ್ಲ
ಇದು ಕೊಂಡಿಸಿ 2 ದಿವಸ ಆತ್ರಿ?
ಕುಂದ್ರಿಸಿ ಒಂದ್ 2 ವರ್ಷ ಆತ್ರಿ.
2 ವರ್ಷ. ಹಾಂ. ಓಕೆ.
ನಮ್ಮ ಮನಿ ಬಳಸ ಗಿರಣಿ ಜನ್ರೇಟರ್.
ಹಿಟ್ಟಿನ ಗಿರಿ ಹಾಕೊಂಡಾರಿ?
ಹಾ
ಹ್ಞೂ. ಲೈಟ್ 24 ಅವರ್ಸ್ ರೀ?
ಹಾ, 24 ಅವರ್ಸ್ ಅದಾರ, ನಿರಂತರ ಜ್ಯೋತಿ ಐತ್ರಿ.
ಹಾಂ ಹಾಂ. ಓಕೆ ರೀ, ಓಕೆ.
ಯಾವ ರೇಟ್ ತೆಗೆದಿರ್ತಾರೆ, ಜನ್ರೇಟರ್ ಐತ್ರಿ ಮತ್ತೆ ಎಕ್ಸ್ಟ್ರಾ.
ಜನ್ರೇಟರ್ ಇಟ್ಕೊಂಡಾರಿ?
ಹಾ,
ಹಾಂ
ಇಲ್ಲಿ ಬೀಳ್ತಾವ್ರಿ ಹಾಲ್ ರೀ. ಇಲ್ಲಿಂದ ನಾವು ಏನೈತ್ರಿ 3 ಬ್ಯಾರಲ್ ಹಾಕ್ತೀವಿ.
ಹಾಂ ಹಾಂ ಹಾಂ.
ಬರ್ರಿ ಬರ್ರಿ.
ಇಲ್ಲಿ ಬೀಳ್ತಾವ್ರಿ ಹಾಲಲ್ರಿ ಇಲ್ಲಿ.
ಹ್ಞೂ
ಇಲ್ಲಿ ಸೋಸ್ತೀವ್ರಿ ಇಲ್ಲಿ ರೀ ಹಾಲು.
ಇಲ್ಲಿ ಸೋಸ್ತೀರಾ?
ಹಾಂ, ಈ ಅರಿವಿ ಹಾಕಿದ್ವಿ ನೋಡ್ರಿ, ಇದ್ರ ಸೋಸಿ ಚಟ್ಟ ಹೊಲಸ ದಪ್ಪದು ಎಲ್ಲ ಇಲ್ಲೇ ಕುಂದ್ರತ್ರಿ.
ಹಾಂ ಹಾಂ ಹಾಂ. Okay okay ಓಕೆ ಓಕೆ.
pure ಹಾಲಟ್ಟ ಹೊಕ್ಕತ್ರಿ ಅಲ್ಲಿ
ಇಲ್ಲಿಂದ ಪ್ಯೂರ್ ಹಾಲ ಅಲ್ಲಿ ಬ್ಯಾರಲ್ನೇ ಬೀಳುತ್ತೆ.
ಬ್ಯಾರಲ್ನಾಗ ಬೋದತ್ರಿ
ಓಕೆ, ಅಲ್ಲಿಂದ ಈ ಕಡೆ ಡಂಪ್ ಮಾಡ್ತೀರಿ.
ಡಂಪ್ ಹಾಕತ್.
ಹ್ಞೂ
ಇದು ಒಣಗಿ ಬರ್ತೈತಿ ನೋಡ್ರಿ ಸಿಪ್ಪಿ ಇಲ್ಲಿ,
ಹ್ಞೂ.
ಹಸಿ ಶಿಪ್ಪಿನ ಹಿಂಗೆ ಒಣಗಿ ಬರ್ತೈತ್ರಿ ಅದು ಪೂರ.
ಪೂರ ಒಣಗಿ ಬರತ್ರಿ ಬಾಯ್ಲರ್ನಾಗ.
ಹಾಂ,
ಓಕೆ ರೀ. ಹ್ಞೂ ಹ್ಞೂ. ಇದು ಬಾಯ್ಲರ್ ಹೆಂಗೆ ವರ್ಕ್ ಆಕತ್ರಿ?
ಏನ್ ನಾವ ಇದಕ್ಕ ಒಲೆ ಹಸ್ತಿರ್ಲ ರೀ, ಆ ಒಲಿ ಜಾಣ ಇದಕ್ ಬಾಯ್ಲರ್ ಹೊಕ್ಕತ್ರಿ.
ಹಾಂ ರೀ. ಹಾಂ ಹಾಂ. ಅಲ್ಲಿದ ಶಾಖ ಈಗ ಹಿಂಗೆ ಬರದ್ರಿ ಹುಗಿ.
ಹಾ ಹಾ, ಆ ಶಾಕ್ ಅದ್ರ ಇದ್ರಾಗ ಅದ್ರಾಗ ಹಾಸಿ ಮ್ಯಾ ಹೊಕ್ಕತ್ರಿ ಹುಗಿರಿ.
ಹಾಂ ರೀ. Okay okay.
ಅಲ್ಲಿ ಪ್ಯಾನ್ ಐತ್ರಿ, ಒಂದು ಅಡಿ ಫ್ಯಾನ್ ರೀ.
ಹಾಂ ಹಾಂ ಹಾಂ.
ಅದು ಉರಿದೇನ ಒಲಿ ಜಳ ಇರ್ತೈತ್ರಲ್ಲ, ಜಗ್ಗಿ ಇದು ಕೊಡ್ತೈತ್ರಿ ಅದು.
ಓಕೆ ರೀ, ಓಕೆ. ಹಾಂ ಹಾಂ ಹಾಂ.
ಅದು ಹಸಿ ಶಿಪ್ ಏನೈತ್ರಿ, ಗಾಳಿ ಮತ್ತು ಶಾಖಕ್ಕೆ ಏನೈತಿ ಒಣಗಿ ನೀರಿನ ಅಂಶ ಎಲ್ಲ ಹೋಗಿಬಿಡತ್ರಿ ಅದ್ರ.
ಓಕೆ ರೀ. ಏನು ನಾವು ಹೋಗಿ ನಿಮಗೆ ಒಣ ಇಂದನ ಸಿಗತ್ರಿ ಅದ.
ಒಣ ಇಂದನ ಸಿಗತ್ತೆ, ಅದನ್ನ ಒಲಿ ಹಾಕ್ತೀವ್ರಿ
ಹಾಂ ಹಾಂ ರೀ. ಅದನ್ನ ಡೈರೆಕ್ಟ್ ಇಲ್ಲಿಗೆ.
ಇಲ್ಲಿ ಒಲಿಗೆ.
ಹ್ಞೂ. ಈಗ ಇಂಧನ ಕತೇಶನ್ ಬೇರೆ ಏನು ಕೊಂಡು ತೊಗೊಳಲ್ರಿ ನೀವು ಅದಕ್ಕೆ?
ಯಾಕೊಂಡು ತೊಗೊಳಂಗಿಲ್ರಿ ನಾವು, ರೌಂದಿ ಅಟ್ಟ ತರ್ತೀವ್ರಿ ಕಬ್ಬು ಕಡ್ದದ್ದ, ಅಂದ್ರೆ ಆ ಜೋಡಿ ಮಿಕ್ಸ್ ಮಾಡಿ ಹಾಕಿ ಕೊಡುದ್ರಿ.
ಒಲಿಗೆ ಇದನ್ನ ಯೂಸ್ ಮಾಡ್ತೀರಿ. ಹಾಂ ಹಾಂ ರೀ. ಹೌದು, ಎರಡು ಸೇರಿ ಮಿಕ್ಸ್ ಮಾಡಿ ಹಾಕ್ತಾರೆ.
ಹಾಂ,
ಹ್ಞೂ. ಇದೇನ್ರಿ ಒಳಗೆ?
ಒಳಗೆ ಕೆಳಗ ಬೂದಿ ಬೀಳ್ತೈತ್ರಿ ಅಲ್ರಿ, ಬೂದಿ ತೆಗಿಯಾಕ್ರಿ ಮತ್ತ ಕಿಚ್ಚ ಬಿಡ್ಯಾಕ್ರಿ ಹಿಂಗ್ ಒಳಗ ಅಷ್ಟ.
ಹಾಂ ಹಾಂ ರೀ. ಹಾಂ ರೀ.
ಮೊದಲನೇ ಆಕೈತ್ರಿ ಒಲಿ ದೊಡ್ಡ ಇರ್ತದ್ದು ರೀ, ಗುಮ್ಮ ಭಾಳ ಇರ್ತದ್ದು.
ಓಕೆ ರೀ, ಓಕೆ ರೀ. ಹಾಂ ಹಾಂ ಹಾಂ.
ನಾವು ಒಲಿ ಸಾಂದ್ರಿ ಬೂದಿ ಕೆಳಗೆ ಬಾಯ್ಲರ್ ಇರ್ತಾವ್ರಲ್ಲ ರೀ, ನೀರ್ ಕಾಸೋದು, ಆ ಬೂದಿ ಕೆಳಗೆ ಬೀಳ್ತೈತ್ರಲ್ಲ, ಹಂಗೆ ಕೆಳಗೆ ಬೂದಿ ಬೀಳೋಂಗ್ ಮಾಡೈತ್ರಿ ಅದು.
ಹೌದು ರೀ. ಹಾಂ ಹಾಂ ಹಾಂ. ಓಕೆ ರೀ. ಹಾಂ ಹಾಂ. ಬೂದಿ ಅಲ್ಲಿಂದ ತಗೊಂಬರ್ತೀರಿ ಎಲ್ಲ.
ಅಲ್ಲಿಂದ ತಗೊಂಬಂದ್ಬಿಡುದು.
ಹ್ಞೂ. ಓಕೆ. ಅಲ್ಲಿ ಹಾಲ ಇಲ್ಲಿ ಬರುತ್ತೇನ್ರಿ?
ಅಲ್ಲಿ ಹಾಲು ಇದಕ್ಕೆ ಜಮಾ ಆಕತ್ತಿರ್ತೈತಿ.
ಹಾಂ ಹಾಂ ರೀ.
ಅದರಿಂದ ಏನೈತಿ ನಾವು ಗಂಗಾಳ ಕುಡ್ಕೋತೀರಿ. ಅದೇ ಎರಡು ಗಂಗಾಳ ಅದಾವ್ರಿ.
ಓಕೆ ರೀ. ಎರಡು ಮಾಡ್ಯಾರಿ.
ಹಾಂ
ಈಗ ಎರಡು ಒಮ್ಮೆ ಚಾಲೂ ಇಡ್ತೀರಿ ಹೆಂಗೆ ರೀ? ಇಲ್ರಿ, ಇರ್ತಾವ್ರಿ.
ಹಾಂ, ಚಾಲೂ ಇರ್ತಾರಲ್ಲ. ಹಾಂ
ಹಾಂ ಹಾಂ. ಮತ್ತೆ ಎರಡು ಹಂಗೆ ಒಮ್ಮೆ ಚಾಲೂ ಮಾಡ್ಬೇಕಾದ್ರೆ ಅಷ್ಟು ಹಾಲು ಬರ್ತಾವನ್ರಿ ಒಮ್ಮೆ ಚಾಲೂ ಮಾಡೋಷ್ಟು?
ಹಾಂ, ಬರ್ತಾವ್ರಿ. ಹಾಂ, ಯಾವ್ದು ರೀ?
ಇದು ಎಷ್ಟು ಲೀಟ್ರ್ ಐತ್ರಿ ಇದು ರೀ ಬ್ಯಾರಲ್?
ಇದೊಂದು 1000 ಲೀಟ್ರ್ ತನಕ ಹಿಡಿತೈತಿ.
1000 ಲೀಟ್ರ್. ಹ್ಞೂ. ಇದ ಬ್ಯಾರಲಿಂದ ಹಾಲ ಈ ಕಡೆ ಬಿಡ್ತಾರೇನ್ರಿ ಗಂಗಾಳಕ್ಕೆ?
ಹಾಂ, ಈ ಕಡೆ ಬಿಡ್ತೀವಿ ರೀ, ಆ ಕಡೆ ಬಿಡಿ, ಎರಡು ಕಡೆ ಬಿಡ್ತೀವಿ.
ಎರಡು ಕಡೆ ಬಿಡ್ತೀರಿ.
ಹಾಂ, ಇವೊಂದು ಇಳಿವೇದಿರೋದನ್ನ ಈಗ ಕಿಸ್ ಐತಿ ನೋಡ್ರಿ ಅಲ್ಲಿ ಒಳಗೆ.
ಹಾಂ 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 ಹಾಂ.
ಇವೊಂದು ಇಳಿವೇದಿರಿ ಮತ್ತೆ ಹಾಲು ಆಗೋಣ ಮತ್ತೆ ಅದಕ್ಕೆ ಬಿಡ್ತೀವಿ.
ಓಕೆ.
ಹೊಳ್ಳಿ ಮಳಿ ತೆಗಿಯತ್ತಾರ ರೀ ಪ್ರೊಸೆಸ್ ಬಾಯ್ಲಿಂಗ್.
ಹ್ಞೂ ಹ್ಞೂ. ಈಗ ಇದಕ್ಕೆ ಇದನ್ನ ಹಾಲು ಸ್ವಚ್ಛ ಕುದಿ ಸ್ವಚ್ಛ ಮಾಡಕ್ಕೆ ಏನೇನು ಹಾಕ್ತೀರಿ?
ಸುಣ್ಣ ಹಾಕ್ತೀವಿ ರೀ.
ಹಾಂ ರೀ.
ಹೊಳ್ಳಿ ಬೆಂಡಿ ಗಿಡ ಅದ ನೋಡ್ರಿ ಅಲ್ಲಿ.
ಹಾಂ ಹಾಂ ಹಾಂ.
ಬೆಂಡಿ ಗಿಡ ಜಜ್ಜಿ ಅಲ್ಲಿ ತಂದಿಟ್ಟಾರ ರೀ ಮತ್ತೆ ಚೀಲದಾಗ.
ಓಕೆ ರೀ, ಓಕೆ.
ಬೆಂಡಿ ಗಿಡನ ಜಜ್ಜಿ ರಸ ಮಾಡ್ತಿರೋದ್ರ.
ಹಾಂ ಹಾಂ ಹಾಂ.
ಬೆಂಡಿಲಿ ಹೊಳಿನ ಇದಕ್ಕೆ ಹಾಕ್ತೀವಿ.
ಇದಕ್ಕೆ ಹಾಕ್ತೀರಿ.
ಹಾಂ.
ಹ್ಞೂ.
ಮ್ಯಾಗ ಏನೈತಿ ಲಾಸ್ಟಿಗೆ ಒಂದು ಕಪ್ ಗಾಂಧಿನಿ ಹಾಕ್ತಿರಿ, ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ.
ಅಂದ್ರೆ ಬೆಲ್ಲ ಹೊತ್ತು ಬಾರದಂತೇಳಿ ಒಂದು ಕಪ್ ರೀ, ಒಂದು ಗಂಗಾಳಕ್ಕೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈ ಬೆಲ್ಲ ರೆಡಿ ಆಗೈತ್ರಿ ಈಗ ರೀ.
ಬೆಲ್ಲ ರೆಡಿ ಆಗೈತ್ರಿ?
ಹಾಂ ರೀ.
ಹ್ಞೂ ಹ್ಞೂ.
1 kg ರೀ ಒಂದೊಂದು.
KG ರೀ.
ಹಾಂ.
KG ಬಿಟ್ಟು ಮತ್ತೇನೇನು ಮಾಡ್ತೀರಿ?
KG ರೀ 5 kg 10 kg ಪೌಡ್ರ.
ಓಕೆ ರೀ.
ಹೊಳ್ಳಿ ಸಣ್ಣ ಸಣ್ಣ ಮತ್ತು ಕ್ಯೂಬ್ ಮಾಡ್ತೀವಿ ರೀ ಮಸಾಲೆ ಇವ.
ಮಸಾಲೆ.
ಹಾಂ.
ಹ್ಞೂ. ಇದೇನು ಪೌಡ್ರ್ ಆಗೋದನ್ರಿ ಅದು?
ಇಲ್ರಿ, ಅದು ಕಟ್ಟಿಗೆ ಹತ್ತಿರ್ತೈತಿ ರೀ ಸೈಡ್ ರೀ.
ಹಾಂ ರೀ. ಹಾಂ ಹಾಂ ರೀ.
ಅದೇನು ತಿಕ್ಕಿ ಬಿಡ್ತೀರಿ, ಮತ್ತೆ ಏನೈತಿ ಅದು ಗಂಗಾ ಸುರ್ವಾಣ ಮತ್ತೆ ಅದ್ರ ಜೋಡಿ ಮಿಕ್ಸ್ ಆಗತ್ತೆ.
ಓಕೆ ರೀ, ಓಕೆ.
ನಮ್ಮ ಇಲ್ರಿ.
ಹ್ಞೂ ಹ್ಞೂ.
ಏನೈತಿ ಅಲ್ಲಿ ಇಡ್ತೀರಿ ಗೋಡೌನ್ ಬೆಲ್ಲದ್ದು.
ಹಾಂ ರೀ. ಇಲ್ಲಿ ಈ ಗಂಗಾದಾಗ ಕುದಿಸಿದ ಮ್ಯಾತ್ ಇಲ್ಲಿ ತಂದು ಹಾಕ್ತೀರಿ?
ಹ್ಞೂ ರೀ.
ಇಲ್ಲಿ ತಂದು ಹಾಕಿ ಇಲ್ಲಿ ಏನೇನು ಹಾಕ್ತೀರಿ?
ಇಲ್ಲೇನೂ ಹಾಕಂಗಿಲ್ಲ ರೀ, ಇಲ್ಲೇನೂ ಹಾಕಂಗಿಲ್ಲ.
ಏನೂ ಹಾಕಲ್ಲ ರೀ? ಹಾಂ ರೀ.
ಗಂಗಾಳದಾಗ ಏನ ಹಾಕ್ತಿರ್ಲ ರೀ, ಸುಣ್ಣ, ಬೆಂಡಿ ರಸ, ಗಾಂಧಿನಿ ಅವು ಅಷ್ಟೇ ರೀ.
ಹಾಂ ರೀ. ಓಕೆ ರೀ.
ಇಲ್ಲೇನೈತಿ ತಿಕ್ಕುದು ಹಸುದು ಅಷ್ಟೇ ಪ್ರೊಸೆಸಿಂಗ್ ಅಟ್ಟ ರೀ.
ಇದು ಜಸ್ಟ್ ತಿಕ್ಕೋದು ಹೊಸದು ಆಟೋ ಮೇಲೆ ಗಟ್ಟಿ ಆಕತ್ರಿ.
ಹಾಂ ರೀ. ಹಾಂ, ಗಟ್ಟಿ ಆಕತ್ತೆ.
ಹಾಂ ಹಾಂ ರೀ.
ಒಂದು 15-20 ಮಿನಿಟ್ನ್ಯಾಗ ಗಟ್ಟಿ ಆಗಿಬಿಡ್ತದೆ.
ಓಕೆ ರೀ, ಓಕೆ. ಹ್ಞೂ. ಈಗ ಕೆಮಿಕಲ್ ಯೂಸ್ ಮಾಡೋರು ಇಲ್ಲಿ ಹೈಡ್ರೋ ಆ್ಯಸಿಡ್ ಎಲ್ಲ ಹಾಕ್ತಾರೆ.
ಎಲ್ಲ ಥರ ಆ್ಯಸಿಡ್ ಹಾಕ್ತಾರೆ ರೀ, ಪೌಡ್ರ್ ಹಾಕ್ತಾರೆ, ಹೊಳ್ಳಿ ಗಂಗಾಳಕ್ಕೂ ಹಾಕ್ತಾರೆ ರೀ ಬಣ್ಣ ಕಲರ್.
ಹಾಂ ರೀ. ಹಾಂ ರೀ. ಕಲರ್ ಬೇರೆ ಹಾಕ್ತಾರೆ, ಹೌದು ರೀ.
ಹಾಂ,
ಹ್ಞೂ ಹ್ಞೂ.
ಶೆಡ್ ಪೌಡ್ರ್ ಅದು
ಅಂತ ಹಾಕಂಗಿಲ್ಲ ರೀ.
ಹಾಂ
ಭಾಳ ಕಾಲ್ಮರ್ ಗಂಗಾ ನಾವು ಕಾಲನ್ ಮರಿ ಮ್ಯಾಲ ತರಂಗಿಲ್ರಿ.
ಮತ್ತು ಸಕ್ಕರೆ ಹಾಕ್ತಾರೆ ರೀ,
ಹಾಂ.
ಸಕ್ಕರೆ ಹಾಕ್ತಾರೆ ರೀ ಅವ್ರು.
ಹೌದು ರೀ.
ಒಂದೊಂದು ಬ್ಯಾರಲ್ಗೆ ಸಿಕ್ಕಂಗೆ ಹಾಕ್ತಾರೆ.
ಇಲ್ಲಿ ಹಂಗ ಎಲ್ಲೂ ಇಲ್ರಿ. ಎಲ್ಲೆಲ್ಲ ಅವ್ರು ಸಮಾನಕ್ಕಾಗ ಶಿವಗುಟ್ನ್ಯಾಗ ಹೇಳ್ತಾರಲ್ಲ, ಹಿಂಗ ಆರ್ಗ್ಯಾನಿಕ್ ಎಲ್ಲಿ ಮಾಡಂಗಿಲ್ರಿ. ಇದ್ರಂಗ ನಮ್ಮಲ್ಲಿ ಎಲ್ಲೆಲ್ಲಿ ಅವ್ರು ಅಂತವ್ರು ಬಂದು ಹೋಗಾರ್ರಿ ಇಲ್ಲಿ ಬೆಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹ್ಞೂ ಹ್ಞೂ.
ಅಂದ್ರೆ ನಾವೇನೈತಿ ರೀ, ಕೆಮಿಕಲ್ ಹಾಕಿದ್ದು ಊಟ ಮಾಡಂಗಿಲ್ಲ ರೀ ಇಲ್ಲಿ ನಾವು.
ಹಾಂ ರೀ.
ಶೆಡ್ಡ ಪೌಡ್ರ್ ಹಾಕಿದ್ದು ರಗಡ್ ಆರ್ಡರ್ ಬರ್ತಾವ್ರ ನಮಗೆ, ಅದು ಮಾಡಂಗಿಲ್ಲ.
ಹಾಂ ಹಾಂ ಹಾಂ.
ಅವ್ರಿಗೇನೇ ಕಟ್ಟ ಮಾಡ್ತೀವಿ ನಾವೇನು
ಇಲ್ಲ ಗಾಣ ಬಂದು ಇಟ್ಟಿರ್ತಾರೆ.
Pure organic.
Pure organic ಕಟ್ಟ ಮಾಡೋದು ರೀ. ಈ ಶೆಡ್ಡ ಕಲರ್ ಹಾಕಿದ್ದಿಲ್ಲ, ಒಂದು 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 ಪೇಂಟ್ ಮಾಡಿಲ್ಲ ಆದ್ರೂ ನಾವು.
ಹಾಂ ರೀ. ಈ ಕಬ್ಬು ಎಲ್ಲೆಲ್ಲಿ ತರ್ತೀರಿ ಎಲ್ಲ?
ಕಬ್ಬು ನಮ್ಮದು ಸ್ವಂತ ಬೆಳಿತೀವಿ ರೀ.
ಹಾಂ ರೀ.
ಹೊಳ್ಳಿ ಹೊರಗೆ ಆರ್ಗ್ಯಾನಿಕ್ ಬೆಳೆದವ್ರದ್ದು ತೊಗೋತೀವಿ ರೀ.
ಹಾಂ ಹಾಂ ಹಾಂ.
ಮತ್ತು ಬಾಡಿಗೆನೂ ಬಂದವ್ರ ಬರ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ.
ಇವು ಬಾಡಿಗೆನ ಮಾಡ್ಕೊಳತ್ತಾರ್ರಿ.
ಹಾಂ ರೀ.
ಇವು ಬಂದದ್ದು ಬಾಡಿಗೆ ರೀ ಇವ.
ಹ್ಞೂ. ಬೆಲ್ಲ ಎಲ್ಲೆಲ್ಲಿ ಕಳಿಸ್ತೀರಿ?
ಬೆಲ್ಲ ಈಗ ಸದ್ಯ ಬಿಜಾಪುರ ರೀ, ಬಾಗಲಕೋಟ, ಬೆಂಗಳೂರು ರೀ, ಸುಳ್ಯ, ಮಂಗಳೂರು ಎಲ್ಲ ಕಡೆ ಆರ್ಡ್ರ್ ಅದಾವ ರೀ.
ಹಾಂ ರೀ. ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ತಿಂಗಳ ಒಂದು 15, 10, 15 ಟನ್ ತನಕ ಬೆಲ್ಲ ಹೋಗತ್ತೆ.
ಹಾಂ ರೀ. ಹೋಗತ್ತೆ ರೀ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಒಂದೇ ಸೆಕೆಂಡ್.
ಹಾಕಿ ಕೊಡು.
ಇಲ್ಲಿ ಸ್ಟೋರ್ ಮಾಡ್ತೀರಾ ಅಲ್ಲ?
ಹಾಂ, ಸ್ಟೋರ್ ಮಾಡ್ತೀವಿ.
ಹ್ಞೂ ಹ್ಞೂ. ಇದು ಕಲರ್ ಬೇರೆ ಇದ್ರಲ್ಲ, ಅದಕ್ಕೆ ಅದಕ್ಕೆ?
ಇದು ಕಬ್ಬಿನ ವೆರೈಟಿ ಮ್ಯಾಗ ಚೇಂಜ್ ಆಗೈತೆ ರೀ ಕಲರ್.
ಹಾಂ ರೀ.
ಅವು 86 ಕಬ್ಬು ಬೇರೆ
ಕಬ್ಬಿನ ವೆರೈಟಿ ರೀ, ಹೊಳ್ಳಿ ನೆಲದ ಮ್ಯಾಗ ರೀ.
ಅದು ಗಂಗಾವತಿ ಕಬ್ಬು ರೀ ಅದು.
ಹಾಂ ಹಾಂ ಹಾಂ. ಓಕೆ ಓಕೆ.
ಈ ಕಬ್ಬು ಬೇರೆ ರೀ.
ಹಾಂ ರೀ.
ಇದು 86 ಕಬ್ಬಿಂದ ರೀ.
ನೋಡ್ರಿ, ಕಬ್ಬಿನ ವೆರೈಟಿ ಮೇಲೆ ಹಾಕತ್ರಿ.
ಹಾಂ ಹಾಂ ಹಾಂ. ಈಗ ಬ್ಲ್ಯಾಕ್ ಆಗೈತಿ, ಅದು ಕೆಂಪು ಆಗೈತಿ, ಕಲರ್ ಏನು ಹಾಕಿಲ್ಲ ರೀ?
ಹಾಂ, ಅದ ಕಲರ್ ಹಾಕಂಗಿಲ್ಲ ರೀ.
ಹಾಕಂಗಿಲ್ಲ ರೀ.
ಈಗ ಹಾಕಿದ್ದು ನೋಡ್ರಲ್ಲ, ಇದು ಅವ್ರದ್ದು ರೀ. ಅದು ಗಂಗಾವತಿ ಕಬ್ಬು ರೀ ಇದು, ಶಿವ 671 ಅಂತ ಹೇಳಿ.
ಹಾಂ ರೀ. ಹಾಂ ಹಾಂ ಹಾಂ.
ಕಲರ್ ಅಗದಿ ಗೋಲ್ಡನ್ ಕಲರ್ ಹಾಕತ್ರಿ.
Okay okay okay. ಹ್ಞೂ ಹ್ಞೂ ಹ್ಞೂ.
ಬೆಲ್ಲಕ್ಕೆ ಹೆಸರು ರೀ ಅದು ಕಬ್ಬ.
ಈಗ ಆರ್ಗಾನಿಕ್ ಅಂದ್ರೆ ಬರೀ ಬ್ಲ್ಯಾಕ್ ಅತ್ತಾರ ರೀ ಮಂದಿ, ಅದೇ ಸಂಬಂಧ ಇಲ್ಲ ರೀ.
ಅದು ಅದೇನು ಸಂಬಂಧ ಇಲ್ಲ ರೀ, ಸಂಬಂಧ ಇಲ್ಲ ರೀ.
ಹ್ಞೂ ಹ್ಞೂ.
ಒಂದೊಂದು ಸುಣ್ಣ ಹೆಚ್ಚಾದರೂ ಕಪ್ಪು ಆಕತ್ರಿ.
ಸುಣ್ಣ ಜಾಸ್ತಿ ಆದ್ರೆ ಹಾಂ.
ಹೊಳ್ಳಿ ಒಂದೊಂದು ನೀರಿನ ಮ್ಯಾಗ ರೀ, ನೀರಿನ ಮ್ಯಾಗ, ಭೂಮಿ ಮ್ಯಾಗ ರೀ, ಕಬ್ಬಿನ ವೆರೈಟಿ ಮ್ಯಾಗ ಕಲರ್ ಹೆಚ್ಚ ಕಮ್ಮಿ ಆಕವ್ರಿ.
ಹಾಂ ರೀ. ಹ್ಞೂ. ಹಾಂ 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 ಹಾಂ.
ಅವ್ರು ಏನು ಮಾಡ್ತಾರೆ, ಕೆಮಿಕಲ್ ಮಾಡೋರ್ರಿ, ಅದು ಯಾವ ಬೇಕಾದ ಕಬ್ಬು ಇದ್ರು ಅವ್ರು ಕಲರ್ ಹೋಗೋದು ಕೆಂಪ ಮಾಡಿಬಿಡ್ತಾರೆ ಅವ್ರು.
ಹ್ಞೂ ಹ್ಞೂ. ಹಿಂಗೆ ರೀ. ಹಾಂ ಹಾಂ.
ನಮ್ದು ಹಂಗಿಲ್ಲ ರೀ, ಒಂದೊಂದು ಕಬ್ಬಿಗೆ ಒಂದೊಂದು ಥರ ಕಲರ್ ಹೆಚ್ಚ ಕಮ್ಮಿ ಆಗ್ತದೆ.
ಹ್ಞೂ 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 ಹ್ಞೂ. ಕರೆಕ್ಟ್ ಅದ ರೀ.
ತುಳಿಬೇಡ.
ಹ್ಞೂ ಹ್ಞೂ.
ಇದು ಪೌಡ್ರ್ ಇದ್ರಿ.
ಇದು ಪೌಡ್ರ್ ಬೆಲ್ಲ ರೀ.
ಹಾಂ,
ಹ್ಞೂ ಹ್ಞೂ. ಈ ರೀತಿ ಎಷ್ಟು ಅರ್ಧ ಕೆಜಿ ಏನು ರೀ ಅದು?
ಇವು ಅರ್ಧ ಕೆಜಿ ರೀ. ಇವು ಅರ್ಧ ಕೆಜಿ ಕೆಜಿ ಹೆಂಗೆ ಆರ್ಡರ್ ಬರ್ತಾವೆ ಹಂಗೆ ಮಾಡಿ ಕಳಿಸ್ತೀವಿ.
ಹಾಂ ರೀ. ಹಾಂ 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 ಹಾಂ. ಓಕೆ ರೀ. ಇದು ಹೆಂಗೆ ರೇಟ?
ಇದು 90 ರೂಪಾಯಿ ರೀ ಕೆಜಿಗೆ.
ಕೆಜಿ 90.
ಹಾಂ,
ಹ್ಞೂ ಹ್ಞೂ ಹ್ಞೂ. ಓಕೆ ರೀ. ಇದು ಬೆಲ್ಲ ರೀ?
ಇದು 60 ರೂಪಾಯಿ ರೀ.
60.
ಹ್ಞೂ ರೀ.
ಇವಕ್ಕೆ ಇದೇನು ಡಿಫ್ರೆನ್ಸ್ ಇಲ್ಲ, ಎಲ್ಲ 60 ರೂಪಾಯಿ ಅಲ್ಲ ಅದು ಕಲರ್ ಗಿಡ್ಡ ಇದಕ್ಕೆ ಡಿಫ್ರೆನ್ಸ್ ಇಲ್ಲ.
ಹಾಂ, ಅಷ್ಟು 60 ರೂಪಾಯಿನ ರೀ, ಅದೇನು ಡಿಫ್ರೆನ್ಸ್ ಇಲ್ಲ ರೀ. ಒಟ್ಟು 1 ಕೆಜಿದು ಪೆಂಟಿದೆ 60 ರೂಪಾಯಿ ರೀ.
ಫ್ಯಾಕ್ಟ್ರಿ ಏನೈತಿ 60 ರೀ. ಪೌಡ್ರದ ಹಾಲು ಭಾಳ ಇರ್ತೈತೆ.
ಹಾಂ ರೀ.
ಪೌಡ್ರ್ ಐತ್ರಿ, ಪೌಡ್ರ್ ಮಾಡೋದು, ಒಣಗಿಸೋದು, ಒಣಗಿಸೋಣ ಮತ್ತೆ 1 ಕ್ವಿಂಟಲ್ ಇದ್ದದ್ದು 15% ವೇಟ್ ಕಡಿಮೆ ಆಕತ್ತೆ ಒಣಗಾಣ ನೀರಿನ ಅಂಶ ಹೋಗಿ, ಅದಕ್ಕೆ ರೇಟ್ ಜಾಸ್ತಿ ರೀ ಅದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ ರೀ. ಹೌದು ರೀ.
ಇದು 2 ದಿವಸ ಇಟ್ರು ಕೆಡಂಗಿಲ್ಲ ರೀ.
ಹಾಂ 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 ರೀ.
ನೀವು 2 ವರ್ಷ ಬಿಟ್ಟು ಕಡಿಯಂಗಿಲ್ಲ ರೀ, ಇದು 6 ತಿಂಗಳು 7 ತಿಂಗಳು ಅಷ್ಟು ರೀ.
ಓಕೆ ಓಕೆ.
ಇವು 10 ವರ್ಷ ಆಗಿಲ್ಲ.
ಹ್ಞೂ, ಅದ ರೀ. ಹ್ಞೂ. ಈ ಪ್ಯಾನ್ಲೆ ಏನು ಆರಿಸ್ತೀರೇನು ಅದನ್ನ
ಪೌಡ್ರ್ ಮಾಡೋ ಮುಂದೆ ರೀ ಇದು ಅಂದ್ರೆ ಆರ್ಬೇಕ್ರ ಬೆಲ್ಲ
ಪೌಡ್ರ್ ಮಾಡಕ್ಕೆ? ಹಾಂ ಹಾಂ ಹಾಂ. ಫ್ಯಾನ್ ಹಚ್ಚಿ ಆರಿಸ್ತೀರಿ.
ಫ್ಯಾನ್ ಹಚ್ಚಿ ಆರಿಸ್ತೀವಿ.
ಹ್ಞೂ.
ಅಂದ್ರೆ ಬ್ಯಾಸ್ಯಾಗ ಏನೈತೆ ರೀ, ದೌಡ್ ಆರಂಗಿಲ್ಲ ರೀ ಕಟ್ಟೆ.
ಹಾಂ ಹಾಂ, ಕರೆಕ್ಟ್ ರೀ.
ಏನೈತಿ ರೀ, ಒಂದು ಸ್ವಲ್ಪ ಫ್ಯಾನ್ ಹಚ್ಚಿದ್ವಿ ಅಂದ್ರೆ ದೌಡ್ ಆರ್ತೈತಿ.
ಹ್ಞೂ ಹ್ಞೂ ಹ್ಞೂ.
Thanks sir, ಇಷ್ಟೆಲ್ಲ ತೋರಿಸಿರಿ. Thank you so much ರೀ. Thanks ರೀ ಜರ, ನಿಮ್ಮ ತೋಟ ಎಲ್ಲ ತೋರಿಸಿರಿ, ಪ್ರತಿಯೊಂದು ಎಲ್ಲ ಮಾಹಿತಿ ಕೊಟ್ರಿ.
ಹ್ಞೂ ರೀ.
ಸೊ ಈಗಿನ ಪರಿಸ್ಥಿತಿ ಒಳಗೆ ಗ್ರಾಹಕರಿಗೆ ಮತ್ತು ರೈತರಿಗೆ ಏನು ಹೇಳಕ್ಕೆ ಇಚ್ಛಿಸ್ತೀರಿ?
ಈಗಿನ ಗ್ರಾಹಕ ಸರ ಏನು ಮಾಡ್ತಾರೆ, ಬರೀ ಬೆಲ್ಲ ಬಿಡ್ತಾರೆ.
ಹಾಂ ರೀ. ಹಾಂ ರೀ.
ಬೆಲ್ಲ ಅಂದ್ರೆ ಹಸಿದ ಪೌಡ್ರ ಸಕ್ಕರೆ ಸಿಕ್ಕಂಗೆ ಸುಣ್ಣದ ಇದನ್ನ ಹಾಕ್ತಾರೆ.
ಹಾಂ ರೀ.
ಅದ
ಹ್ಞೂ ಹ್ಞೂ ಹ್ಞೂ.
12 ಲಪಡ ಹಾಕ್ತಾರೆ ಅವ್ರು.
ಹಾಂ ಹಾಂ ರೀ.
ಹಾಕಿದಿಂದ ಅದ್ರಾಗ ಏನಂತ ಬೆಳ್ಳುಳ್ಳಿ ಮಿಂಚು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಮಂದಿ ಗ್ರಾಹಕರ ಒಪ್ಪಿಗೆ ತೊಗೋತಾರೆ.
ಹಾಂ ರೀ.
ಅದರಿಂದ BP sugar cancer ಎಲ್ಲ ಬರಕತ್ತವ್ರಿ.
ಹಾಂ ಹಾಂ ರೀ.
ಆ ಬರೋದ್ರಿಂದ ಮಂದಿಗೆ ಈಗ ಪ್ರತಿಯೊಂದು ಊರಾಗ ಒಂದು ದವಾಖಾನೆ 10 ದವಾಖಾನೆ ಸಾಲ್ವಲ್ವು.
ಹ್ಞೂ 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 ಹ್ಞೂ.
ಮಂದಿಗೆ ತಿಳುವಳಿಕೆ ಬಂದಿಲ್ಲ.
ಹಾಂ ರೀ.
ಆ ತಿಳುವಳಿಕೆ ಬಂದು 100ಕ್ಕೆ 100 ಇದ್ದವ್ರು ಏನು ಮಾಡ್ತಾರೆ, ತಿಳುವಳಿಕೆ ಇದ್ದವ್ರು 60-70 ಕಿಲೋಮೀಟ್ರ್ ದೂರಿಂದ ಬಂದು ನಮ್ಮ ಗಾಣ ಮನೆಗೆ ಬಂದು ಬೆಲ್ಲ ಒಯ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ರೀ.
ತಿಳುವಳಿಕೆ ಅದು ಇದೇ ಕರಿ ಬೆಲ್ಲ ಅಂತಾರೆ. ಇದೇ ಬೆಳ್ಳಗೆ ಮಿಂಚ್ಬೇಕು, ಉಂಡಿ ಕೆಂಪಗಾಗಬೇಕು, ಹೋಳಿಗೆ ಬೆಳಗಾಗಬೇಕು ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹಾಂ ರೀ. ಹಾಂ ರೀ.
ಕೆಲವು ಮಂದಿ ಹೇಳ್ತಾರೆ 100ಕ್ಕೆ 30% ಮಂದಿ ಆರ್ಗ್ಯಾನಿಕ್ ಮಂದಿ ಎಲ್ಲಿದ್ದಲ್ಲಿ ಹುಡುಕ್ಯಾಡಿ ಬಂದು ಒಯ್ತಾರೆ.
ಹಾಂ ರೀ. ಹಾಂ ಹಾಂ ರೀ.
ಹುಡುಕ್ಯಾಡಿ ಬಂದು ತಿನ್ನೋ ಮಂದಿ ಅವ್ರಿಗೆ ರೋಗ ಇಲ್ಲ. ಈಗ BP ಈಗ 4 ವರ್ಷ ಹುಡುಗರಿಗೆ ಕ್ಯಾನ್ಸರ್ BP ಆಕತಿ ಆಗ್ಯಾವ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ರೀ.
BP cancer 4-5 ವರ್ಷ ಕುಡಿ ಮಕ್ಕಳಿಗೆ, ಹಾಲು ಕುಡಿ ಮಕ್ಕಳಿಗೆ ಆಗ್ಯಾವ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಓಕೆ ರೀ.
ಒಂದು ಮೊನ್ನೆ ಬಾಂಬೆದಾಗ ಜರ್ಸಿ ಹಾಕ ಹಾಲು ಕುಡಿದು ಪ್ಯಾಕೆಟ್ ಹಾಲು ಕುಡ್ದ 4 ತಿಂಗ್ಳು ಹುಡುಗರಿಗೆ ಕ್ಯಾನ್ಸರ್ ಆಗಿದ್ದು ರಿಪೋರ್ಟ ನಾವು TV ಒಳಗೂ ಮೊಬೈಲ್ದಾಗ ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಓಕೆ ರೀ. ಓಕೆ.
ಮತ್ತು ಕಾಯಿಪಲ್ಯಕ್ಕೆ ಏನು ಮಾಡ್ತಾರೆ, ಸಿಕ್ಕಂಗೆ ಎಲ್ಲ ಕೆಮಿಕಲ್ ಹೊಡಿತಾರೆ.
ಹಾಂ ರೀ. ಹಾಂ ರೀ.
ಹರಿಯಾಣ ಬೆಳ್ತಾಗ ಚಂತಾಗ ಹೊಡ್ತಾ ಬೆಳ್ತಾಗ ಹೋದ್ರೆ ಹರಿದು ಒಯ್ತಾರೆ, ಔಷಧ ತಿಂತಾರೆ ಅವ್ರು.
ಹೌದು ರೀ.
ಆ ಕಾಯಿಪಲ್ಯ ತಿಂದ ನಮ್ಮ ದೇಶ ಭಾಳ ಅಳಗಾಲ ಆಗಲತ್ತೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹ್ಞೂ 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 ಹ್ಞೂ.
ಅದ್ರ ಸಲುವಾಗಿ ಎಲ್ಲ ಮಠ ಮಹಾದೇಶರು, ದೊಡ್ಡ ಕಾಡಸಿದ್ದೇಶ್ವರ ಕನ್ನೇರಿ, ಹನುಮಂತ ಮರಳಿ ಇವನಂಥ ಸಾವಯವ ಕೃಷಿ ಒತ್ತು ಕೊಡ್ರಿ ತತ್ತಿಂದ ಪ್ರತಿಯೊಂದು ಫಂಕ್ಷನ್ ಹೇಳಾಕತ್ತಾರು.
ಹ್ಞೂ ಹ್ಞೂ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಕೆಲವು ಮಠದಾಧೀಶರು ಆಕಳ ಕಟ್ರಿ ಮನೆಗೆ ಒಂದು 20,000 ಕೊಟ್ಟ ಅಲ್ಲ 20 ಲಕ್ಷ ಕೊಟ್ಟ ಕಾರ್ ಕಟ್ತೈತಿ.
ಹಾಂ ರೀ.
ಒಂದು 40 20ರಿಂದ 25,000 ಆಕಳ ಕಟ್ಟಿ ಆಕಳ ಉಣ್ಬಾರ್ದು ನೀವು, ರೋಗ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಕರೆಕ್ಟ್ ರೀ.
ಎಲ್ಲ ಮಠಾಧೀಶರು ಎಲ್ಲ ಚಲೋ ಇರತ್ತೆ.
ಹ್ಞೂ
ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರು ಕೆಲವೊಂದು ಮೊನ್ನೆ ಅಮಿತ್ ಶಾ ಇದನ್ನ ಹಿಂಗೆ ಕೆಮಿಕಲ್ ತಂದು 50 ವರ್ಷ 50% ಕ್ಯಾನ್ಸರ್ ದೇಶ ನಮ್ದು 50% ಆಕತ್ತೈತೆ ಸ್ಟೇಟ್ಮೆಂಟ್ ಕೊಟ್ಟ ಅಮಿತ್ ಶಾ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ, ಓಕೆ ರೀ. ಹ್ಞೂ ಹ್ಞೂ.
ಹಿಂಗೆಲ್ಲ ನಡೆದೈತಿ. ಇದಕ್ಕೆ ಹಿಂಗೆ ನಿಮ್ಮಂಥ TV ಮಾಧ್ಯಮದವರು ಅವರು ಹೆಚ್ಚು ಪ್ರಚಾರ ಮಾಡ ಸ್ವಲ್ಪ ಮಂದಿಗೆ ಅನುಕೂಲ ಆಕೈತಿ ಅಂತೇಳಿ ನನ್ನ ಇಚ್ಛೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ ಹಾಂ ರೀ. ಅದೇ ರೀ. ಈಗ ಜನ ನಿಮ್ಗೆ ಬಂದು ಭೇಟಿ ಆಗ್ಬೇಕು, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡ್ಬೇಕು ರೀ?
ನಂಬರ್ ಅದಾವ ನಮ್ಮೂರಿ, ನಂಬರ್ ಕೊಡ್ತೇನೆ.
ಹಾಂ ರೀ.
ಆ ನಂಬರ್ಗೆ ಬರ್ತಾರೆ. ಎಲ್ಲ ಕಡೆ ನಂಬರ್ ವಿಶೇಷ ಅದಾವ, ಕೆಲವು ಮಂದಿಗೆಲ್ಲ.
ಹಾಂ ಹಾಂ ರೀ. ಓಕೆ ರೀ. ಓಕೆ.
ಅವ್ರು ಇಲ್ಲೇ ನಮ್ಮಲ್ಲಿ ಅವ್ರು ಭಾಳ ಬೇಕಂದ್ರೆ ಅಲ್ಲಿ ಹೋಗಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ತೊಡೆ ತುಸು ಬೇಕಾದವ್ರು ಇಲ್ಲೇ ಬಂದು ಹೋಗ್ತಾರೆ ನಮ್ಮಲ್ಲಿ.
ಹ್ಞೂ, ನಿಮ್ಮ ಅಡ್ರೆಸ್ ಅಟ್ಟು ಹೇಳ್ಬಿಟ್ಲ.
ಹಾಂ, ಲಕ್ಷ್ಮಣ್ ಶಿವಪ್ಪ ಬೀಳೂರು,
ಹಾಂ ರೀ. ಯಾವ?
ನಾಗರ ತಾಲೂಕಾ ಮುಧೋಳ, ಜಿಲ್ಲಾ ಬಾಗಲಕೋಟೆ.
ಹಾಂ ರೀ. ಓಕೆ ರೀ. ಓಕೆ.
ಮೊಬೈಲ್ ನಂಬರ್ 94
ಹಾಂ ರೀ.
ಹ್ಞೂ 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 ಓಕೆ ರೀ.
81879074. ನನ್ನ ಮಗನ ನಂಬರ್ ಶಾಯಕುಮಾರ 8660343887.
ಹಾಂ ರೀ. ಹಾಂ ಹಾಂ ರೀ. ಓಕೆ ರೀ. ಹ್ಞೂ ಹ್ಞೂ okay ರೀ.
Siddappa Billur number 9019442023.
ಹಾಂ ಹಾಂ. ಹ್ಞೂ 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 ಹ್ಞೂ
ಈ ಪ್ರಕಾರ ಮೊಬೈಲ್ ಇವಕ್ಕೆಲ್ಲ ಡೇ ನೈಟ್ ಮಂದಿ ಆರ್ಡರ್ ಕೊಡ್ತಾರೆ, ಒಯ್ತಾರೋ ಬರ್ತಾರೋ ಹಂಗಂದ್ರೆ.
ಹ್ಞೂ ಹ್ಞೂ ಹಾಂ ಹಾಂ ರೀ. ಓಕೆ ರೀ. Thanks ರೀ ಜರ.
Thanks.
Totally ನಿಮ್ಮ ಟೈಮ್ ನಮ್ಗೆ ಸಲ ಕೊಟ್ಟಾರಿ.
ಹ್ಞೂ
ನೀವು ಮಾಡತ್ತಿದ್ದ ಕೆಲಸ ದೊಡ್ಡದೈತೆ ರೀ.
ಹಾಂ,
ಇದೇ ರೀತಿ ಎಲ್ಲರೂ ಅವೇರ್ನೆಸ್ ಆಗ್ಬೇಕು ರೀ, ಎಲ್ಲರೂ ಕನ್ವರ್ಟ್ ಆಗ್ಬೇಕು.
ಆಗ್ಬೇಕು ಆ ದೇಶ ನಮ್ಮ ಆಗ್ಬೇಕು,
ಕನ್ವರ್ಟ್ ಆಗಿ ಎಲ್ಲರೂ ಮಾಡಕತ್ರ ಅಂದ್ರೆ ದೇಶ ಉದ್ಧಾರ ಆಕತ್ರಿ,
ಉದ್ಧಾರ ಆಕತಿ.
ರೋಗದಿಂದ ಮುಕ್ತ ಆಕತ್ರಿ.
ಬರೇ ದವಾಖಾನಿಗೆ ಗುಳಿಗೆ ತಿನ್ನಕತ್ತೈತಿ ಮಂದಿ ಅದ.
ಅದು ಎಲ್ಲ ಸಾವಯವ ಆದ್ರೆ ಜನ ಎಲ್ಲ ರೋಗದಿಂದ ಮುಕ್ತವಾಗಿ ಚಲೋ ದೇಶ ಕಟ್ಟಾಕ ಹೆಲ್ಪ್ ಆಕತ್ರಿ.
ಹ್ಞೂ ಯುವಕರು ಮುಂದೆ ಆಕಾರೆ.
ಹಾಂ ರೀ. ಹೌದು
ಈ ಸಣ್ಣ ಹುಡುಗರಿಗೆ ಕ್ಯಾನ್ಸರ್ BP ಅಂದ್ರೆ ಎಲ್ಲಿದೆ?
ಹೌದು ರೀ, ಹೌದು ರೀ, ಹೌದು ರೀ. ಅದ ರೀ. Thanks ರೀ ಜರ, thank you so much ರೀ.
ಹ್ಞೂ, thanks thanks.
ಹಾಂ ರೀ.
ಹ್ಞೂ.